ನಾನು ಬೆಳಗ್ಗೆ ಯೋಚನೆ ಮಾಡ್ತಿದ್ದೆ, ಯಾಕೆ ವಿಶ್ವ ಅಪ್ಪಂದಿರ ದಿನಾಚರಣೆ ಅಂತ ಪದ ಇಟ್ಟಿದ್ದಾರೆ ಅಂತ, ತಂದೆಯಂದಿರ ದಿನ ಅಂತ ಇಟ್ಟಿಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿದ್ದೆ. ನಾವು ಅಪ್ಪ ಅಂತೀವಿ, ತಂದೆ ಅಂತೀವಿ, ಆದರೆ ಕನ್ನಡಕ್ಕಿರುವ ಭಾಳ ದೊಡ್ಡ ಶಕ್ತಿ ಏನು ಅಂದರೆ ಯಾವ ಪದವನ್ನು ಎಲ್ಲಿ ಹೇಗೆ ಬಳಸಿದ್ರೆ ಯಾವ ಅರ್ಥ ಧ್ವನಿಸುತ್ತೆ ಅಂತ. ನಾನು ನಮ್ಮ ತಂದೆಗೆ ಹೇಳ್ತೀನಿ ಅಂತ ಹೇಳಲ್ಲ, ಏಯ್ ಹೋಗ ನಿಮ್ಮ ತಂದೆಗೆ ಹೇಳು ಅಂತ ಹೇಳಲ್ಲ, ನಮ್ಮ ಅಪ್ಪನಿಗೆ ಹೇಳ್ತೀನಿ. ತಂದೆ ಅಂತ ಯಾವಾಗ ಹೇಳ್ತೀವಿ ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು. ಮೇಷ್ಟ್ರುಗಳೇ ನಿಮ್ಮ ಅಪ್ಪನ ಕರ್ಕೊಂಬ ಅಂತಾರೆ ಹೊರತು ನಿನ್ನ ತಂದೆನ ಕರ್ಕೊಂಬ ಅನ್ನಲ್ಲ. ಈ ತಂದೆ ಮತ್ತು ಅಪ್ಪ ಬಳಸುವ ಜಾಗ ಇದೆಯಲ್ಲ, ಯಾಕೆ ಅಪ್ಪ ಅಂತ ಹೆಚ್ಚು ಬಳಸ್ತೀವಿ ಅಂದರೆ ಅಪ್ಪ ಅನ್ನುವುದು ಒಂದು ಆಪ್ಯಾಯಮಾನವಾದಂಥ ಪದ, ತಂದೆ ಅನ್ನುವುದು ಒಂದು ಗ್ರಾಂಥಿಕ ಪದ. ನಾವು ಕೇಳುವಾಗ ತಂದೆ ಅಂದರೆ ಸ್ವಲ್ಪ ದೂರ ಅನಿಸುತ್ತೆ, ಅಪ್ಪ ಅನ್ನೋದಿದೆಯಲ್ಲ ಅದು ಒಂಥರ ಹ್ಮ್, ಯಾವ್ದಾದ್ರು ಒಂದು ನಾವು ಫ್ರಿಡ್ಜು ವಾಷಿಂಗ್ ಮಿಷಿನ್ ಏನೋ ತಂದರೆ ಒಂದು ಮ್ಯಾನ್ಯುಯಲ್ ಕೊಡ್ತಾರೆ ಗೊತ್ತಾ, ಮ್ಯಾನ್ಯುಯಲ್ಲು. ಅಪ್ಪ ಅನ್ನೋದು ನಮಗೆಲ್ಲ ಮ್ಯಾನ್ಯುಯಲ್, ಅದು ಹುಟ್ಟುತ್ತಾ ಸಾಯೋವರೆಗೂ ಆ ಮ್ಯಾನ್ಯುಯಲ್ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಬೀಳುವ ಏಳುವ ಪ್ರತಿ ಗಳಿಗೆಯಲ್ಲೂ ನಮ್ಮ ಅಪ್ಪನ ನೆನಪಿರುತ್ತೆ, ನಮ್ಮ ಅಪ್ಪನ ಶಕ್ತಿ ಇರುತ್ತೆ, ನಮ್ಮ ಅಪ್ಪನ ಚೇತನ ಇರುತ್ತೆ ನಮ್ಮ ಜೊತೆ. ಜೀನ್ಸ್ ಅಂತೀವಲ್ಲ, ಜೀನ್ಸ್ ಜೊತೆ. ನಾನು ಬೆಳಗ್ಗೆ ಯೋಚನೆ ಮಾಡ್ತಿದ್ದೆ, ಯಾಕೆ ವಿಶ್ವ ಅಪ್ಪಂದಿರ ದಿನಾಚರಣೆ ಅಂತ ಪದ ಇಟ್ಟಿದ್ದಾರೆ ಅಂತ, ತಂದೆಯಂದಿರ ದಿನ ಅಂತ ಇಟ್ಟಿಲ್ಲ ಯಾಕೆ ಅಂತ ಯೋಚನೆ ಮಾಡ್ತಿದ್ದೆ. ನಾವು ಅಪ್ಪ ಅಂತೀವಿ, ತಂದೆ ಅಂತೀವಿ, ಆದರೆ ಕನ್ನಡಕ್ಕಿರುವ ಭಾಳ ದೊಡ್ಡ ಶಕ್ತಿ ಏನು ಅಂದರೆ ಯಾವ ಪದವನ್ನು ಎಲ್ಲಿ ಹೇಗೆ ಬಳಸಿದ್ರೆ ಯಾವ ಅರ್ಥ ಧ್ವನಿಸುತ್ತೆ ಅಂತ. ನಾನು ನಮ್ಮ ತಂದೆಗೆ ಹೇಳ್ತೀನಿ ಅಂತ ಹೇಳಲ್ಲ, ಏಯ್ ಹೋಗ ನಿಮ್ಮ ತಂದೆಗೆ ಹೇಳು ಅಂತ ಹೇಳಲ್ಲ, ನಮ್ಮ ಅಪ್ಪನಿಗೆ ಹೇಳ್ತೀನಿ. ತಂದೆ ಅಂತ ಯಾವಾಗ ಹೇಳ್ತೀವಿ ಅಂದರೆ ಸ್ವಲ್ಪ ಡಿಸ್ಟೆನ್ಸಲ್ಲಿ ಇಟ್ಕೊಂಡು. ಮೇಷ್ಟ್ರುಗಳೇ ನಿಮ್ಮ ಅಪ್ಪನ ಕರ್ಕೊಂಬ ಅಂತಾರೆ ಹೊರತು ನಿನ್ನ ತಂದೆನ ಕರ್ಕೊಂಬ ಅನ್ನಲ್ಲ. ಈ ತಂದೆ ಮತ್ತು ಅಪ್ಪ ಬಳಸುವ ಜಾಗ ಇದೆಯಲ್ಲ, ಯಾಕೆ ಅಪ್ಪ ಅಂತ ಹೆಚ್ಚು ಬಳಸ್ತೀವಿ ಅಂದರೆ ಅಪ್ಪ ಅನ್ನುವುದು ಒಂದು ಆಪ್ಯಾಯಮಾನವಾದಂಥ ಪದ, ತಂದೆ ಅನ್ನುವುದು ಒಂದು ಗ್ರಾಂಥಿಕ ಪದ. ನಾವು ಕೇಳುವಾಗ ತಂದೆ ಅಂದರೆ ಸ್ವಲ್ಪ ದೂರ ಅನಿಸುತ್ತೆ, ಅಪ್ಪ ಅನ್ನೋದಿದೆಯಲ್ಲ ಅದು ಒಂಥರ ಹ್ಮ್, ಯಾವ್ದಾದ್ರು ಒಂದು ನಾವು ಫ್ರಿಡ್ಜು ವಾಷಿಂಗ್ ಮಿಷಿನ್ ಏನೋ ತಂದರೆ ಒಂದು ಮ್ಯಾನ್ಯುಯಲ್ ಕೊಡ್ತಾರೆ ಗೊತ್ತಾ, ಮ್ಯಾನ್ಯುಯಲ್ಲು. ಅಪ್ಪ ಅನ್ನೋದು ನಮಗೆಲ್ಲ ಮ್ಯಾನ್ಯುಯಲ್, ಅದು ಹುಟ್ಟುತ್ತಾ ಸಾಯೋವರೆಗೂ ಆ ಮ್ಯಾನ್ಯುಯಲ್ ಇದ್ದೇ ಇರುತ್ತೆ. ಯಾಕೆಂದರೆ ನಾವು ಬೀಳುವ ಏಳುವ ಪ್ರತಿ ಗಳಿಗೆಯಲ್ಲೂ ನಮ್ಮ ಅಪ್ಪನ ನೆನಪಿರುತ್ತೆ, ನಮ್ಮ ಅಪ್ಪನ ಶಕ್ತಿ ಇರುತ್ತೆ, ನಮ್ಮ ಅಪ್ಪನ ಚೇತನ ಇರುತ್ತೆ ನಮ್ಮ ಜೊತೆ. ಜೀನ್ಸ್ ಅಂತೀವಲ್ಲ, ಜೀನ್ಸ್ ಜೊತೆ.